मुझे नहीं, बाहर देख, क्या दिख रहा है? If you're still just seeing a sea bridge, then knock knock, open your eyes, bro.
ಕನ್ನಡದ ಹುಡುಗಿ, ಸದ್ಯ ಬಾಲಿವುಡ್ ಸಿನಿಮಾ ರಂಗದಲ್ಲಿ ಮಿಂಚುತ್ತಾ ಇರೋ ನಟಿ Rashmika Mandanna ಇತ್ತೀಚೆಗೆ ಮುಂಬೈನಲ್ಲಿರೋ Atal Setu ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದ್ರು. ಈಗ Rashmika Mandanna ಹೇಳಿಕೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರೇ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. Rashmika Mandanna Atal Setu ಬಗ್ಗೆ ಹೆಮ್ಮೆಯ ಮಾತುಗಳನ್ನಾಡಿರೋ ವಿಡಿಯೋವನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿರೋ ಮೋದಿ, ಜನರನ್ನ ಸಂಪರ್ಕಿಸೋದು ಮತ್ತು ಜೀವನವನ್ನ ಸುಧಾರಿಸೋದಕ್ಕಿಂತ ಹೆಚ್ಚು ತೃಪ್ತಿಕರವಾದದ್ದೇನೂ ಇಲ್ಲ ಅಂತ ಹೇಳಿದ್ದಾರೆ. ಟ್ರಾನ್ಸ್ ಹಾರ್ಬರ್ ಲಿಂಕ್ನಲ್ಲಿ ಪ್ರಯಾಣ ಮಾಡೋ ವಿಡಿಯೋವನ್ನ ಶೇರ್ ಮಾಡಿದ ನಟಿ Rashmika Mandanna, ನನ್ನನ್ನ ನೋಡ್ಬೇಡಿ, ಕಾರಿನ ಹೊರಗಡೆ ನೋಡಿ, ಏನ್ ಕಾಣಿಸ್ತಿದೆ? ನೀವು ಇನ್ನೂ ಸಮುದ್ರ ಸೇತುವೆಯನ್ನ ನೋಡ್ತಾ ಇದ್ರೆ ನಿಮ್ಮ ಕಣ್ಣುಗಳನ್ನ ತೆರೀರಿ. Mumbai ಟ್ರಾನ್ಸ್ ಹಾರ್ಬರ್ ಲಿಂಕ್ ಭಾರತದ ಇದುವರೆಗಿನ ಅತಿ ಉದ್ದದ ಸಮುದ್ರ ಸೇತುವೆ. ಇಪ್ಪತ್ತೆರಡು ಕಿಲೋಮೀಟರ್ ಉದ್ದ, ಆರು ಲೇನ್ ಮತ್ತು ಇದು ಎರಡು ಗಂಟೆಗಳ ಪ್ರಯಾಣವನ್ನ ಇಪ್ಪತ್ತು ನಿಮಿಷಗಳಿಗೆ ಕಡಿತಗೊಳಿಸುತ್ತೆ. ನಂಬೋಕೆ ಅಸಾಧ್ಯ ಅಲ್ವಾ? ಕೆಲವು ವರ್ಷಗಳ ಹಿಂದೆ ಇದು ಸಂಭವಿಸಬಹುದು ಅಂತ ಯಾರು ಭಾವಿಸಿದ್ರು? ಭಾರತ ದೊಡ್ಡ ಕನಸು ಕಾಣೋದಕ್ಕೆ ಸಾಧ್ಯವಾಗಿದೆ ಅಂತ ಅವರು ವಿಡಿಯೋದಲ್ಲಿ ಹೇಳಿದ್ದಾರೆ. ಕೇವಲ ಏಳು ವರ್ಷಗಳಲ್ಲಿ ಈ ಭವ್ಯವಾದ ಅದ್ಭುತವನ್ನ ನಿರ್ಮಿಸಿದ್ದೀವಿ. Atal Setu ಭವಿಷ್ಯದ ಬಾಗಿಲುಗಳನ್ನ ಎಷ್ಟು ಬಲವಾಗಿ ತಟ್ಟಿದ್ದಾರೆ ಅಂದ್ರೆ ಭಾರತಕ್ಕೆ ಹೊಸ ಬಾಗಿಲುಗಳು ತೆರೆದಿವೆ.
India can't dream big. But, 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 we built this majestic marvel in just seven years.
Atal Setu ಸೇತುವೆಯಷ್ಟೇ ಅಲ್ಲ, ಯುವ ಭಾರತಕ್ಕೆ ಗ್ಯಾರಂಟಿ. ನಮ್ಮ ರಾಷ್ಟ್ರವನ್ನ ಈಗ ತಡೆಯಲಾಗದು. ನೀವು ಇಂತಹ ನೂರರಷ್ಟು Atal Setu ಸೇತುವೆಗಳನ್ನ ಪಡೆಯೋದಕ್ಕೆ ಬಯಸ್ತೀರಾ? ಎಚ್ಚೆತ್ತುಕೊಂಡು ಅಭಿವೃದ್ಧಿಗಾಗಿ ಮತ ಚಲಾಯಿಸಿ ಅಂತ Rashmika Mandanna ಹೇಳಿದ್ರು.
Our nation is unstoppable now. ऐसे hundreds of Atal Setus बनाने. Wake up and vote for development. मुझे नहीं, बाहर देख, क्या दिख रहा है? If you're still just seeing a sea bridge, then knock knock, open your eyes, bro. Mumbai Trans Harbour Link, Bharat's longest ever sea bridge, twenty-two kilometers long, six lanes. It cuts two hours journey to just twenty minutes. Unbelievable, ना? कुछ साल पहले कोई सोच भी सकता था कि ये होगा? ये नॉक है उन बंद दरवाजों पर जो कहते थे India can't dream big. But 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 we built this majestic marvel in just seven years. Atal Setu ने ना फ्यूचर के डोर पे ऐसा जोर से नॉक किया है कि विकसित भारत के रास्ते ही खुल गया है। Atal Setu is not just a bridge, ये गारंटी है हमारे यंग भारत की। Our nation is unstoppable now. ऐसे हंड्रेड्स ऑफ अटल सेतुस बनाने हैं। Wake up and vote for development.